ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮೊದಲಿಗೆ ಒಂದು ವಿಷಯವನ್ನ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ, ಬಟ್ ಓವರ್ ಆಲ್ ಮಾರ್ಕೆಟ್ ಬಗ್ಗೆ, ಮಾರ್ಕೆಟ್ ಸೆಂಟಿಮೆಂಟ್ ಬಗ್ಗೆ, ಮುಂದೆ ಯಾವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಏನೆಲ್ಲ ವಿಷಯಗಳು ಇದ್ದಾವೆ ಅಂತ. ಮೊದಲಿಗೆ ನಾವು ನಮ್ಮ ಮಾರ್ಕೆಟ್ ನ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಭರ್ಜರಿ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಇಲ್ಲಿ ಮಾರ್ಕೆಟ್ ಅನ್ನೋದಕ್ಕಿಂತ ಈ ಉದಾಹರಣೆಯನ್ನ ನೀವು ಒಂದು ಸ್ಟಾಕ್ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಫ್ಟಿ ಫಿಫ್ಟಿ ಅನ್ನೋದು ಒಂದು ಸ್ಟಾಕ್ ಅಂತ ಭಾವಿಸ್ಕೊಳ್ಳಿ. ಆಗ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕೆಂತಂದ್ರೆ ನಾವಿಲ್ಲಿ ಮಾರ್ಕೆಟ್ ಅಂದ್ರೆ ಅದರಲ್ಲಿ ಹಲವು ಇಂಡಿವಿಜುವಲ್ ಸ್ಟಾಕ್ ಗಳಿರ್ತವೆ. ಹಲವು ಸ್ಟಾಕ್ ಗಳು ನಲವತ್ತು ಐವತ್ತು ಪರ್ಸೆಂಟ್ ವರೆಗೂ ಕೂಡ ಈ ಕರೆಕ್ಷನ್ ಅಲ್ಲಿ ಕ್ರಾಶ್ ಆಗಿದ್ದಾವೆ. ಹಾಗಾಗಿ ನಿಫ್ಟಿ ಫಿಫ್ಟಿ ಅನ್ನೋದನ್ನ ಒಂದು ಸ್ಟಾಕ್ ಅಂತ ನೋಡ್ತಾ ಹೋಗಿ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾವು ಸಿಕ್ಸ್ ಮಂತ್ಸ್ ಅಲ್ಲಿ ತ್ರೀ ಪರ್ಸೆಂಟ್ ಅಥವಾ ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬರುತ್ತೆ. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಸೆಪ್ಟೆಂಬರ್ ಇಪ್ಪತ್ತಾರರ ಹೈ ಇಂದ ನೋಡಬಹುದು more than ten percent down performance ನಮ್ಮ ಇಂಡೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಇದು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಹೋದ್ರೆ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಪರ್ಸೆಂಟ್ ಗಿಂತ ಜಾಸ್ತಿನೂ ಕೂಡ ಇದೆ ಹಲವು ಷೇರುಗಳಲ್ಲಿ. ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಬರುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಮ್ಮ ಮಾರ್ಕೆಟ್ ಯಾವಾಗ ರಿಕವರ್ ಆಗ್ಬೋದು ಅಥವಾ ಈ ಡೌನ್ ಫಾಲ್ ಇನ್ನು ಎಲ್ಲಿವರೆಗೂ ಕಂಟಿನ್ಯೂ ಆಗ್ಬೋದು? ಈ ಪ್ರಶ್ನೆ ಖಂಡಿತ ಸುಮಾರು ಜನರಿಗೆ ಬರುತ್ತೆ. ಎಸ್ಪೆಷಲಿ ಹೊಸಬರಿಗಂತೂ ಈ ಪ್ರಶ್ನೆ ತುಂಬಾನೇ ಕಾಡುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇರೋರ್ಗೆ ಈಗಾಗಲೇ ಗೊತ್ತಿರುತ್ತೆ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ, ಹಾಗೆ ಎಲ್ಲಿಂದ ರಿಕವರಿ ಆಗುತ್ತೆ ಅಂತ. ಅದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ ನೋ ಒನ್ ನೋಸ್. ಇದನ್ನ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಮಾರ್ಕೆಟ್ ನ ಟಾಪ್ ಯಾವ್ದು ಬಾಟಮ್ ಯಾವ್ದು ಅಂತ ಯಾರಿಗಾದ್ರೂ ಗೊತ್ತಾಗೋದಾಗಿದ್ರೆ ಟಾಪ್ ಅಲ್ಲಿ ಸೆಲ್ ಮಾಡಿ ಬಾಟಮ್ ಅಲ್ಲೇ ಬೈ ಮಾಡ್ತಾ ಇದ್ರು, ಯಾರಿಗೂ ಲಾಸೇ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ nobody knows which is the bottom, which is the top. ಹಾಗಾಗಿ ಮಾರ್ಕೆಟ್ ಅಲ್ಲಿ ಯಾವತ್ತು ಚೆನ್ನಾಗಿ ವರ್ಕ್ ಆಗೋದು ಅಂತಂದ್ರೆ ಬೈ ಆನ್ ಡಿಪ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ. ಆದ್ರೆ ಅದು ಬೇರ್ ಮಾರ್ಕೆಟ್ ಅಥವಾ ಕಂಟಿನ್ಯೂಸ್ ಡೌನ್ ಆಗುವಂತ ಮಾರ್ಕೆಟ್ ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಡಿಸಿಷನ್ ತಗೊಳ್ಳೋದು ಬೆಟರ್ ರಿಸಲ್ಟ್ ಅನ್ನ ಕೊಡುತ್ತೆ. ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೂ ಕೂಡ ನನ್ನ ಹತ್ರ ಆನ್ಸರ್ ಇಲ್ಲ. ಮಾರ್ಕೆಟ್ ಯಾವಾಗ ರಿಕವರಿ ಆಗುತ್ತೆ ಅನ್ನೋದನ್ನ ಕೇಳಿದ್ರೆ ಸರ್ಟೈನ್ ಡೇಟಾ ಪಾಯಿಂಟ್ಸ್ ಅನ್ನ ನೋಡಿ ಬಹುಶಃ ಆ ನಂತರ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿ ಬರ್ಬೋದು ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಅಗೈನ್ ಎಕ್ಸ್ಪೆಕ್ಟೇಷನ್ ಅಷ್ಟೇ, ರಿಯಾಲಿಟಿ ಅಲ್ಲ. ರಿಯಾಲಿಟಿ ಏನಿರುತ್ತೋ ಗೊತ್ತಿಲ್ಲ, ಎಕ್ಸ್ಪೆಕ್ಟೇಷನ್. ಮೊದಲು ಮಾರ್ಕೆಟ್ ಎಲ್ಲಿವರೆಗೂ ಬೀಳಬಹುದು ಅನ್ನೋದ್ರ ಬಗ್ಗೆ ಚಾರ್ಟಿಸ್ಟ್ ಏನ್ ಹೇಳ್ತಾರೆ, ಟೆಕ್ನಿಕಲ್ ಅನಾಲಿಸ್ಟ್ ಏನ್ ಹೇಳ್ತಾರೆ, ಆ ವಿಚಾರವನ್ನ ನಾವು ಒಂದು ಓವರ್ ವ್ಯೂ ಮಾಡೋಣ. ಯಾಕಂದ್ರೆ ಯೂಶಲಿ ಟೆಕ್ನಿಕಲ್ ಅನಾಲಿಸಿಸ್ ಒಳ್ಳೆ ಮಾರ್ಕೆಟ್ ಕಂಡೀಷನ್ ಅಲ್ಲಿ ಕೆಲವು ಸಲ ವರ್ಕ್ ಆಗುತ್ತೆ, ಬಟ್ ಎಕ್ಸ್ಟ್ರೀಮ್ ನೆಗೆಟಿವ್ ಕಂಡೀಷನ್ ಅಲ್ಲಿ ಖಂಡಿತ ಕೆಲವು ಸಲ ಫೇಲ್ಯೂರ್ ಕೂಡ ಆಗುತ್ತೆ. ಬಟ್ ಚಾರ್ಟಿಸ್ಟ್ ಏನ್ ಹೇಳ್ತಿದ್ದಾರೆ, ಎಕ್ಸ್ಪೆಕ್ಟೇಷನ್ ಏನಿದೆ ನಮ್ಮ ನಿಫ್ಟಿ ಫಿಫ್ಟಿ ಬಗ್ಗೆ ಅಂತ ನಾವು ನೋಡೋದಾದ್ರೆ, ಎಸ್ಪೆಷಲಿ ನಾವು ಒಂದು ಚಾರ್ಟ್ ಅನ್ನ ನೋಡ್ಕೊಂಡು ಮುಂದುವರಿಯೋಣ. ನಾನಿಲ್ಲಿ ಟೂ ಹಂಡ್ರೆಡ್ ಮೂವಿಂಗ್ ಅವರೇಜ್ ಹಾಕಿದ್ದೀನಿ. ಸೊ ನೋಡಬಹುದು ಇತ್ತೀಚೆಗೆ two hundred days moving average ಅನ್ನ ಕ್ರಾಸ್ ಮಾಡಿ ಡೌನ್ ಆಗಿದೆ ಮಾರ್ಕೆಟ್. ಇದು long term average, two hundred days ಅವರೇಜ್ ಅಂದ್ರೆ two hundred days moving average ಅನ್ನ ಕ್ರಾಸ್ ಮಾಡಿ ಕೆಳಗಡೆ ಹೋಗೋದು ಯಾವ ಶೇರ್ಗೂ ಕೂಡ ಅಷ್ಟು ಒಳ್ಳೇದಲ್ಲ. ಬಟ್ ನಮ್ಮ Nifty fifty two hundred days moving average ಅನ್ನ ಕ್ರಾಸ್ ಮಾಡಿ ಕೆಳಗಡೆ ಹೋಗಿದೆ ಲಾಸ್ಟ್ ಟೂ ತ್ರೀ ಡೇಸ್ ಅಲ್ಲಿ. ಎರಡ್ ಮೂರ್ ಸಲ ಬಂದು ಸಪೋರ್ಟ್ ತಗೊಂಡ್ ಬಂದಿತ್ತು, ನೋಡ್ಬೋದು. ಇಲ್ಲೂ ಕೂಡ ಬಂತು ನವೆಂಬರ್ ಇಪ್ಪತ್ತೆರಡು ಅಥವಾ ಇಪ್ಪತ್ತೊಂದನೇ ತಾರೀಕು. ಆನಂತರ ಬೌನ್ಸ್ ಬ್ಯಾಕ್ ಮಾಡ್ತು. ಮತ್ತೆ ಈಗ ಆಗಿ ಇಲ್ಲೂ ಮತ್ತೆ ಸಪೋರ್ಟ್ ತಗೊಂಡು ಸ್ವಲ್ಪ ಮೇಲೆ ಬಂತು, ಬೌನ್ಸ್ ಬ್ಯಾಕ್ ಮಾಡ್ತು. ಬಟ್ ಅಗೇನ್ ಅದು ಸಸ್ಟೈನ್ ಆಗ್ಲಿಲ್ಲ, ಕೆಳಗಡೆ ಹೋಗಿದೆ. ಇನ್ನು ಕೆಲವೊಂದು ಲೆವೆಲ್ಸ್ ಅನ್ನ ಚಾರ್ಟಿಸ್ಟ್ ಕೊಡ್ತಿದ್ದಾರೆ. ಏನಂತಂದ್ರೆ ಇನ್ ಕೇಸ್ ಈಗ ನಮ್ಮ ನಿಫ್ಟಿ ಇಪ್ಪತ್ತ್ ಮೂರು ಸಾವಿರದ ನಾನೂರ ನಲ್ವತ್ತರಲ್ಲಿ ಟ್ರೇಡ್ ಆಗ್ತದೆ. ಇನ್ ಕೇಸ್ ಇಪ್ಪತ್ತೆರಡು ಸಾವಿರದ ಎಂಟುನೂರನ್ನ ಕ್ರಾಸ್ ಮಾಡ್ತು ಅಂತಂದ್ರೆ ಬಹುಶಃ ಇಪ್ಪತ್ತೊಂದು ಸಾವಿರದ ಎಂಟುನೂರಿಂದ ಇಪ್ಪತ್ತೊಂದು ಸಾವಿರದ ಐನೂರವರೆಗೂ ಕೂಡ ನಿಫ್ಟಿ ಫಿಫ್ಟಿ ಬೀಳ್ಬೋದು ಅನ್ನೋಂತ ಕ್ಯಾಲ್ಕುಲೇಷನ್ ಅನ್ನ ಕೊಡ್ತಾ ಇದ್ದಾರೆ ಅಕಾರ್ಡಿಂಗ್ ಟು ಚಾರ್ಟ್ ಅನಾಲಿಸಿಸ್. ಇಪ್ಪತ್ತೆರಡು ಸಾವಿರದ ಎಂಟುನೂರರ ಲೆವೆಲ್ ತುಂಬಾನೇ ಕ್ರೂಷಿಯಲ್ ಅಂತ ಹೇಳ್ತಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಇಪ್ಪತ್ತ್ ಮೂರು ಸಾವಿರದ ಎಂಟುನೂರು ಅಂದ್ರೆ ಆಲ್ಮೋಸ್ಟ್ ಇನ್ನು ಆರ್ನೂರ ನಲ್ವತ್ತು ಪಾಯಿಂಟ್ಸ್ ಮೇಲ್ಗಡೆ ಇದೆ ಮಾರ್ಕೆಟ್. ಅಲ್ಲಿವರೆಗೂ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇನ್ ಕೇಸ್ ಇಪ್ಪತ್ತೆರಡು ಸಾವಿರದ ಎಂಟುನೂರನ್ನ ಕ್ರಾಸ್ ಮಾಡ್ತು, ಕೆಳಗಡೆ ಹೋಯ್ತು ಅಂತಂದ್ರೆ, ಬ್ರೇಕ್ ಮಾಡ್ತು ಅಂತಂದ್ರೆ ಅದು ಇಪ್ಪತ್ತೊಂದು ಸಾವಿರದ ಎಂಟುನೂರು ತನಕನೂ ಹೋಗ್ಬೋದು. ಮತ್ತೆ ಇನ್ನೂ ಒನ್ ತೌಸಂಡ್ ಪಾಯಿಂಟ್ಸ್ ಡೌನ್. ಹಾಗೆ ಇಪ್ಪತ್ತೊಂದು ಸಾವಿರದ ಎಂಟುನೂರಿಂದ ಇಪ್ಪತ್ತೊಂದು ಸಾವಿರದ ಐನೂರವರೆಗೂ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಚಾನ್ಸಸ್, not exactly, ಯಾಕಂದ್ರೆ ಇದೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಹಿಂಗ ಆಗ್ಬೋದು ಅಂತ. ಇಪ್ಪತ್ತ್ ಮೂರ್ ಸಾವಿರದ ನಾನೂರ ನಲ್ವತ್ತರಲ್ಲಿರುವಾಗಲೇ ಪರಿಸ್ಥಿತಿ ಮಾರ್ಕೆಟ್ ಅಲ್ಲಿ ಹೀಗಿದೆ. ಇನ್ ಕೇಸ್ ಇಪ್ಪತ್ತೊಂದು ಸಾವಿರದ ಎಂಟುನೂರವರೆಗೂ ಅಥವಾ ಇಪ್ಪತ್ತೊಂದು ಸಾವಿರದ ಐನೂರವರೆಗೂ ಹೋದ್ರೆ ಪರಿಸ್ಥಿತಿ ಹೇಗಿರ್ಬೇಡ ಅಲ್ವಾ? ಇನ್ ಕೇಸ್ ಹಾಗಾಯ್ತು ಅಂದ್ರೆ ಏನ್ ಮಾಡೋದು? ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಅದು ಬಿಗ್ ಅಪಾರ್ಚುನಿಟಿ. ಇನ್ ಕೇಸ್ ಹಾಗೆ ಏನಾದ್ರೂ ಆದ್ರೆ ಹಲವು ಇಂಡಿವಿಜುವಲ್ ಸ್ಟಾಕ್ಗಳು ಕೂಡ ಭರ್ಜರಿಯಾಗಿ ಡೌನ್ ಆಗಿರ್ತವೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಖಂಡಿತ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರುತ್ತೆ ಅಂತಂದ್ರೆ ಅದು ಭಯ ಪಡುವಂತ ಪರಿಸ್ಥಿತಿ ಅಲ್ಲ, ಖುಷಿ ಪಡುವಂತ ಪರಿಸ್ಥಿತಿ. ಬಟ್ ಇಲ್ಲಿ ಸಮಸ್ಯೆ ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಜೇಬಲ್ಲಿ ದುಡ್ಡಿರ್ಬೇಕು. ನಮ್ಮ ಜೇಬಲ್ಲಿ ಇಲ್ಲ ಅಂತಂದ್ರೆ ಮಾರ್ಕೆಟ್ ಬೀಳೋದು ಅಷ್ಟೇನು ನಮ್ಗೆ ಲಾಭವನ್ನು ತಂದು ಕೊಡೋದಿಲ್ಲ. ಹಾಗಾಗಿ ನನ್ನ ಪ್ರಕಾರ ಈಗ ಸಾಧ್ಯವಾದಷ್ಟು ಇನ್ವೆಸ್ಟ್ ಮಾಡದೆ ಕ್ಯಾಶ್ ಕ್ಯಾಶ್ ಇಟ್ಕೊಂಡು ಕೂತ್ಕೊಳ್ಳೋದು ಬೆಟರ್ ಅಂತ ಅನ್ಸುತ್ತೆ. ನಾನು ಈಗಾಗಲೇ last three four days back video ಕೂಡ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಂತ ಎಸ್ ಐ ಪಿಸ್ ನಿಲ್ಸೋದಲ್ಲ. ಇನ್ ಕೇಸ್ ನೀವೇನಾದ್ರೂ ಎಸ್ ಐ ಪಿ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಅದನ್ನ ಸ್ಟಾಪ್ ಮಾಡಕ್ ಹೋಗ್ಬೇಡಿ, ಕಂಟಿನ್ಯೂ ಮಾಡಿ. ಬಟ್ ನೀವು ಯಾವ್ದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಿ ಅಂತಂದ್ರೆ ಬಹುಶಃ ಅದನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡೋದು ಒಳ್ಳೇದೇನೋ ಅಷ್ಟೇ. ಹಾಗೆ ನಿಮ್ಗೆ ಆ ಕಂಪನಿಯ ಮೇಲೆ ಎಕ್ಸ್ಟ್ರೀಮ್ ಕಾನ್ಫಿಡೆನ್ಸ್ ಇದೆ, ಆ ಕಂಪನಿಗೆ ಆಗ್ಲೇ ಒಳ್ಳೆ ಕರೆಕ್ಷನ್ ಆಗಿದೆ, ರಿಕವರ್ ಮಾಡ್ಬೋದು ಅಂತ ಏನಾದ್ರೂ ಇದೆ ಅಂತಂದ್ರೆ ಯಾವುದೇ ಪರ್ಟಿಕ್ಯುಲರ್ ಕಂಪನಿ ಮೇಲೆ ಖಂಡಿತ ನೀವು ಅಂತಹ ಕಂಪನೀಸ್ ಅನ್ನ ಬೈ ಮಾಡ್ಬೋದು. ಬಟ್ ಇಲ್ಲೇನಂತಂದ್ರೆ ಇನ್ ಕೇಸ್ ಆ ಸ್ಟಾಕ್ ಕೂಡ ಫರ್ದರ್ ಡಿಕ್ಲೈನ್ ಆದ್ರೆ, ಸ್ವಲ್ಪ ಡೌನ್ ಆದ್ರೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು ಅಥವಾ ಆಡ್ ಮಾಡುವಂತ ಶಕ್ತಿ ಕೂಡ ಇರಬೇಕಾಗುತ್ತೆ. ಹಾಗಿದ್ರೆ ನೀವು ಬೈ ಮಾಡ್ಬೋದು. ಇಲ್ಲ ಅಂತಂದ್ರೆ ಬಹುಶಃ ಸ್ವಲ್ಪ ದಿನದ ಮಟ್ಟಿಗೆ ವೆಯ್ಟ್ ಮಾಡೋದು ಒಳ್ಳೇದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ market condition extreme down trend ಅಲ್ಲಿ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಎವ್ರಿ ಡಿಪ್ ಬೈ ಮಾಡಕ್ ಹೋದ್ರೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಡೋದಿಲ್ವೇನೋ. ಹಾಗಾಗಿ ಈ ಡಿಪ್ ಸ್ವಲ್ಪ ಜಾಸ್ತಿ ಆಗ್ಲಿ ಅಂತ ವೆಯ್ಟ್ ಮಾಡೋದು ಒಳ್ಳೇದಾಗಿರುತ್ತೆ. ಜೊತೆಗೆ ನಾವು ಎವರಿ ಡಿಪ್ ಬೈ ಮಾಡ್ತಾ ಹೋದ್ರೆ ಇರುವಂತಹ ಹಣನು ಖಾಲಿಯಾಗಿ ನೆಕ್ಸ್ಟ್ ಡಿಪ್ಗೆ ಬೈ ಮಾಡೋ ಹಣ ಇಲ್ದಂಗ ಆಗ್ಬೋದು. ಆ ಪಾಯಿಂಟ್ ಅನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ರಿಕವರಿ ಎಲ್ಲಿಂದ ಬರ್ಬೋದು, ರಿಕವರಿ ಯಾವಾಗ ಆಗ್ಬೋದು, ಎಲ್ಲಿಂದ ಅನ್ನೋದಕ್ಕಿಂತ ನಮಗೆ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ ಗೊತ್ತಿಲ್ಲ, ಬಟ್ ರಿಕವರಿ ಯಾವಾಗ ಆಗ್ಬೋದು, ಇನ್ನೊಂದು ತಿಂಗಳು ಬೇಕಾ, ಎರಡು ತಿಂಗಳು ಬೇಕಾ, ಆರು ತಿಂಗಳು ಬೇಕಾ? ಸೊ ಈ ವಿಚಾರಕ್ಕೆ ನಾವು ಬರೋದಾದ್ರೆ ಎಸ್ಪೆಷಲಿ ನಿಮಗೆ ಗೊತ್ತಿದೆ ಒಂದು ಬಿಗ್ ಇವೆಂಟ್ ಇದೆ ಮಾರ್ಕೆಟ್ ಅಲ್ಲಿ. ಅದೇನಪ್ಪ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರ ಸ್ವೀಕಾರ. ಅದು ಯಾವತ್ತಿದೆ ನೋಡ್ಬೋದು, ಇಲ್ಲಿ ಜನವರಿ ಇಪ್ಪತ್ತನೇ ತಾರೀಕಿದೆ, ಇನ್ನು ಏಟ್ ಟು ನೈನ್ ಡೇಸ್ ಇದೆ. ಇವರು ಅಧಿಕಾರ ತಗೊಂಡ ಮೇಲೆ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ತಾರೆ, ಇವರ ಪಾಲಿಸೀಸ್ ಏನಿರುತ್ತೆ. ಇಷ್ಟು ದಿನ ಸಾಕಷ್ಟು ವಾಲಟಿಲಿಟಿಗೆ ಕಾರಣ ಆಗಿದ್ದಾರೆ ಮಾರ್ಕೆಟ್ ಅಲ್ಲಿ. ಹಲವು ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಿರ್ತಾರೆ, ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಅವ್ರ ಮೇಲೆ ಇಷ್ಟು ಟ್ಯಾಕ್ಸ್ ಹಾಕ್ತೀನಿ, ಇವ್ರ ಮೇಲೆ ಅಷ್ಟು ಟ್ಯಾಕ್ಸ್ ಹಾಕ್ತೀನಿ ಅಂತ, ಕಾರ್ಪೊರೇಟ್ ಟ್ಯಾಕ್ಸ್ ಕಡಿಮೆ ಮಾಡ್ತೀನಿ, ಅಮೆರಿಕನ ಮತ್ತೆ ಗ್ರೇಟ್ ಮಾಡ್ತೀನಿ, ಈ ರೀತಿ ಸಾಕಷ್ಟು ಸ್ಟೇಟ್ಮೆಂಟ್ ಗಳು ಇವರ ಕಡೆಯಿಂದ ಬಂದಿದಾವೆ. ಅವರ ಪಾಲಿಸೀಸ್ ಅಲ್ಲಿ ಅವೇ ಇರ್ತಾವ, ಇರೋದಾದ್ರೆ ಯಾವ ದೇಶದ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕ್ಬೋದು, ಯಾರಿಗೆ ಅದು ಅನುಕೂಲ ಆಗುತ್ತೆ. ಎಸ್ಪೆಷಲಿ ನಾವು ನಮ್ಮ ಇಂಡಿಯಾದ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ನಮಗೆ ಅನುಕೂಲ ಆಗುವಂತ ನಿರ್ಧಾರಗಳೇನಾದ್ರು ಬರ್ತಾವ ಅಥವಾ ಅನನುಕೂಲ ಆಗುವಂತ ನಿರ್ಧಾರಗಳು ಏನಾದ್ರು ಬರ್ತಾವ, ಇದೆಲ್ಲವೂ ಕೂಡ ಮಾರ್ಕೆಟ್ ಸೆಂಟಿಮೆಂಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿನೇ ಇದೊಂದು ಬಿಗ್ ಇವೆಂಟ್ ಅಂತ ಹೇಳ್ಬೋದು. ಇಪ್ಪತ್ತನೇ ತಾರೀಕು ಅಧಿಕಾರ ವಹಿಸಿಕೊಂಡ ನಂತರ ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ. ಸೊ ಬಹುಶಃ ನಮ್ಗೆ ಈ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಒಂದಷ್ಟು ಕ್ಲಾರಿಟಿ ಕೊಡ್ಬೋದು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ. ಆನಂತರ ಫೆಬ್ರವರಿಯಲ್ಲಿ ಸ್ಟೆಬಿಲೈಸ್ ಆಗುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್. ಸೊ ಫೆಬ್ರವರಿಯಲ್ಲೂ ಹಾಗಂತ ರಿಕವರಿ ಬರುತ್ತೆ ಅಂತಲ್ಲ, ಬಹುಶಃ ಸ್ಟೆಬಿಲೈಸ್ ಆಗ್ಬೋದು ಅಂತ ಎಕ್ಸ್ಟ್ರೀಮ್ ನೆಗೆಟಿವ್ ಎನ್ವಿರಾನ್ಮೆಂಟ್ ಇಂದ ಸ್ವಲ್ಪ ಸ್ಟೆಬಿಲಿಟಿ ಕಡೆ ಮೂವ್ ಆಗುವಂತ ಲಕ್ಷಣ ಇರುತ್ತೆ ಫೆಬ್ರವರಿಯಲ್ಲಿ. ಆನಂತರ ಸ್ಲೋ ಆಗಿ ರಿಕವರಿ ಕೂಡ ಆಗ್ಬೋದು. ಬಹುಶಃ ಅದು ಫೆಬ್ರವರಿ ಸೆಕೆಂಡ್ ವೀಕ್ ಆನ್ವರ್ಡ್ಸ್ ಇರ್ಬೋದು ಅಥವಾ ಮಾರ್ಚ್ ಇಂದ ಕೂಡ ಆದ್ರೂ ಆಗ್ಬೋದು. ಇದೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ ಅಷ್ಟೇ, ರಿಯಾಲಿಟಿ ಅಲ್ಲ. ರಿಯಾಲಿಟಿ ನಮ್ಗೆ ಆಗ್ಲೇ ಗೊತ್ತಾಗೋದು. ಬಟ್ ಎಕ್ಸ್ಪೆಕ್ಟೇಷನ್ ಏನಿದೆ ಕರೆಂಟ್ ಸಿಚುಯೇಷನ್ ಅಲ್ಲಿ ಅದನ್ನ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಇರುವಂತ ಇವೆಂಟ್ ಗಳೇನಿದಾವೆ, ಆ ಇವೆಂಟ್ ಗಳನ್ನ ನೋಡಿದ್ರೆ ಬಹುಶಃ ಜನವರಿಯಲ್ಲಿ ವೊಲಟಿಲಿಟಿ ಜಾಸ್ತಿ ಇರುತ್ತೆ. ಇದನ್ನ ನಾನು ಈಗಾಗ್ಲೇ ನಾಲ್ಕನೇ ಸಲನೋ ಐದನೇ ಸಲನೋ ರಿಪೀಟ್ ಮಾಡ್ತಾ ಇದ್ದೀನಿ, ಜನವರಿ ವೊಲಟೈಲ್ ಮಂತ್ ಆಗಿರುತ್ತೆ ಅನ್ನೋದನ್ನ. ಅದು ಹಿಂದಿನ ಹಿಸ್ಟ್ರಿಯನ್ನ ನೋಡಿ ಅಲ್ಲ, ಈಗ ಇರುವಂತ ಇವೆಂಟ್ ಗಳನ್ನ ನೋಡಿ. ಬಹುಶಃ ನಾವು ರಿಕವರಿಯನ್ನ ಫೆಬ್ರವರಿ ಸೆಕೆಂಡ್ ವೀಕ್ ಆನ್ವರ್ಡ್ಸ್ ಅಥವಾ ಮಾರ್ಚ್ ಆನ್ವರ್ಡ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದೇನೋ. ಅಲ್ಲಿವರೆಗೂ ಕೂಡ ವೊಲಟೈಲ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಟ್ರಂಪ್ ಪಾಲಿಸೀಸ್ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ಅಲ್ಲಿಂದ ಮುಂದಕ್ಕೆ ಎಫ್ ಐ ಎಸ್ ಕಡೆಗಿಂದ ಕೂಡ ಸಪೋರ್ಟ್ ಬರುವಂತ ಚಾನ್ಸಸ್ ಇರುತ್ತೆ. ಈಗ ಆಸ್ ಆಫ್ now ಭರ್ಜರಿ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡ್ತಾನೆ ಇದ್ದಾರೆ, ನೋಡ್ಬೋದು. ಈಗಾಗಲೇ ಡಿಸೆಂಬರ್ ಅಲ್ಲಿ ಸಾರಿ ಜನವರಿಯಲ್ಲಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗ್ತಾ ಇದೆ. ಎಸ್ಪೆಷಲಿ ಇವರು ಸೆಲ್ಲಿಂಗ್ ಮಾಡ್ತಿರೋದೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಅಪಾರ್ಚುನಿಟೀಸ್ ಇದೆ ಅಂತ. ಇನ್ ಕೇಸ್ ಟ್ರಂಪ್ ಅವರು ಈ ಹಿಂದೆ ಹೇಳಿರೋ ತರ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಕಟ್ ಮಾಡಿದ್ರೆ ಖಂಡಿತ ಕಂಪನೀಸ್ಗೆ ಬಿಗ್ ಬೆನಿಫಿಟ್ ಅನ್ನ ತರುತ್ತೆ. ಹಾಗಾಗಿ ಅಮೆರಿಕದಲ್ಲಿ ಬೆಟರ್ ಅಪಾರ್ಚುನಿಟೀಸ್ ಇದೆ ಅಂತ ಅಲ್ಲಿಗೆ ಮೂವ್ ಆಗ್ತಿದ್ದಾರೆ ಅಷ್ಟೇ. ಇಂಡಿಯಾದಲ್ಲಿ ಅಪರ್ಚುನಿಟಿ ಇಲ್ಲ ಅಂತ ಅಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲಿ ಒಳ್ಳೆ ಲಾಭ ಮಾಡುವಂತ ಅವಕಾಶ ಸಿಗ್ತಿದೆ ಅಂತ ಶಿಫ್ಟ್ ಆಗ್ತಾ ಇದೆ ಅಷ್ಟೇ. ಆನಂತರ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಜೊತೆಗೆ ಅವರೇನ್ ಪೂರ್ತಿ ಎಕ್ಸಿಟ್ ಆಗೋದಿಲ್ಲ, ಈಗಲೂ ಕೂಡ fifteen sixteen percent holding Indian markets ಅಲ್ಲಿ ಇದೆ. ಬಟ್ ಈಗ ಅಮೆರಿಕನ್ ಮಾರ್ಕೆಟ್ ಅನ್ನು ಅಪರ್ಚುನಿಸ್ಟಿಕ್ ಆಗಿ ನೋಡ್ತಿದ್ರೆ because of Trump policies. ಅದೆಲ್ಲವೂ ಕೂಡ ಪ್ರಾಕ್ಟಿಕಲ್ ಆಗ್ಬೇಕು ಅವ್ರು ಹೇಳಿರುವಂತದ್ದು, ಆಗ ಮಾತ್ರ ಮಾರ್ಕೆಟ್ಗೆ ಬೆನಿಫಿಟ್ ಆಗುತ್ತೆ. ಹೇಳಿರೋದೊಂದು ಮಾಡೋದೊಂದು ಅಂದ್ರೆ ಖಂಡಿತ ಆಗೋದಿಲ್ಲ.
ಹಾಗಾಗಿ ಈ ಪಾಲಿಸಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಮೂಡ್ ನಿರ್ಧಾರ ಆಗುವಂತ ಚಾನ್ಸಸ್ ಇರುತ್ತೆ. ಕೆಲವರು ಕೇಳ್ತಾರೆ, ಅಮೆರಿಕದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಮಾರ್ಕೆಟ್ ಯಾಕೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ. ಖಂಡಿತ ಈಗ ನಾವು ಗ್ಲೋಬಲೈಸೇಷನ್ಗೆ ತೆರೆದುಕೊಂಡಿದೀವಿ. ನೈನ್ಟೀನ್ ನೈನ್ಟಿ ಒನ್ಗಿಂತ ಮುಂಚೆ ಇತ್ತು, ಔಟ್ಸೈಡ್ ಇವೆಂಟ್ಸ್ ಏನು ಇಂಪ್ಯಾಕ್ಟ್ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ಗ್ಲೋಬಲೈಸೇಷನ್ ನಾವು ತೆರೆದುಕೊಂಡಿರ್ಲಿಲ್ಲ. ಈಗ ಹಂಗಲ್ಲ, ಥ್ರೂಔಟ್ the globe ಎಲ್ಲೇ ಯಾವುದೇ ಇವೆಂಟ್ ಆದ್ರೂ ಕೂಡ ಅದು ನಮ್ಮ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ, ನಮ್ಮ ಬಿಸ್ನೆಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ನಾವು ಒಂದು ಯಾವುದೋ ಒಂದು ಪ್ರಾಡಕ್ಟ್ ಅನ್ನ ಅಲ್ಲಿಗೆ ಕಳಿಸ್ತಾ ಇರ್ತೀವಿ, ಅದ್ರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ನಮ್ಮ ಬಿಸ್ನೆಸ್ ಕಡಿಮೆ ಆಗುತ್ತೆ. ಅಥವಾ ನಾವು ಅಲ್ಲಿಂದ ಯಾವುದೋ ಒಂದು ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ, ಅದ್ರ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಕೊಡೋದು ತಗೊಳ್ಳೋದು ಇದ್ದಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಅದು ಅಲ್ಲಿ ಸಮಸ್ಯೆ ಆದ್ರೂ ನಮ್ಗೆ ಸಮಸ್ಯೆ ಆದಂಗಾಗುತ್ತೆ, ಅಥವಾ ಇಲ್ಲಿ ಸಮಸ್ಯೆ ಆದ್ರೂ ಅವ್ರಿಗೆ ಸಮಸ್ಯೆ ಆದಂಗಾಗುತ್ತೆ. ಹೀಗಾಗಿ ನಾವು ಅದನ್ನ ಅವಾಯ್ಡ್ ಮಾಡಕ್ ಆಗೋದಿಲ್ಲ because of globalisation. Globalisation ಇಲ್ಲ ಅಂದಿದ್ರೆ ನಮ್ಮ ಮಾರ್ಕೆಟ್ ಇಷ್ಟು ಬೆಳಿತಾನೆ ಇರಲಿಲ್ಲ. ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಲಕ್ಷಾಂತರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ ಅವರು ಭಾರತದಲ್ಲಿ, ಇಲ್ಲಿ ಜಾಬ್ ಕ್ರಿಯೇಷನ್ ಮಾಡ್ತಾರೆ, ಎಕಾನಮಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇದೆಲ್ಲನೂ ಸಾಧ್ಯ ಆಗಿರೋದು ಗ್ಲೋಬಲೈಸೇಷನ್ ಇಂದಾನೆ, ಇಲ್ಲ ಅಂದಿದ್ರೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೇ ಏನೇ ಇವೆಂಟ್ ಆದ್ರೂ ಅದರ ಇಂಪ್ಯಾಕ್ಟ್ ಎಲ್ಲರ ಮೇಲೂ ಕೂಡ ಆಗುತ್ತೆ. ಬಹುಶಃ ಫೆಬ್ರವರಿ ಆನ್ವರ್ಡ್ಸ್ ನಾವು ಒಂದಷ್ಟು ಸ್ಟೆಬಿಲಿಟಿಯನ್ನ ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಬಹುಶಃ ಮಾರ್ಚ್ ಆನ್ವರ್ಡ್ಸ್ ಒಂದಷ್ಟು ರಿಕವರಿ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದೇನೋ. ಅಲ್ಲಿವರೆಗೂ ಕೂಡ ಟ್ರೆಂಡ್ ಇದೇ ರೀತಿ ಇರುವಂತ ಚಾನ್ಸಸ್ ಇರುತ್ತೆ. ಬಹುಶಃ ಮಾರ್ಕೆಟ್ ವಾರದಲ್ಲಿ ಒಂದಿನ ಎರಡು ದಿನ ಮೇಲೆ ಹೋದ್ರೆ ಎರಡು ದಿನ ಮೂರು ದಿನ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಅದೇ ರೀತಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಏನು, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇವೆಲ್ಲವೂ ಕೂಡ ನೋಡ್ಲೇಬೇಕಾಗುತ್ತೆ. ನಾನು ಒಂದು ಚಾರ್ಟ್ ಅನ್ನು ಓಪನ್ ಮಾಡಿದ್ದೀನಿ, ಸುಮ್ಮನೆ ಉದಾಹರಣೆಗೆ ನೋಡ್ಬೋದು ಇಲ್ಲಿ ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್ಗಳು ಬಂದಿದೆ ಅಂತ ಈ ಚಾರ್ಟ್ ಅಲ್ಲಿ. ಮಾರ್ಕೆಟ್ ಮೂವ್ ಆಗದೆ ಹಿಂಗೆ. ಇನ್ ಕೇಸ್ ನಾವು ನಿಫ್ಟಿ ಫಿಫ್ಟಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಡೌನ್ ಇದೆ, ಇಲ್ಲಿ ಡೌನ್ ಇದೆ ಒಂದಷ್ಟು, ಇಲ್ಲಿ ಡೌನ್ ಇದೆ, ಇಲ್ಲಿ ಡೌನ್ ಇದೆ. ಅದೇ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಎಲ್ಲ ಕಡೆ ಕೂಡ ಯಾವಾಗ್ಲೂ ಇದ್ದೇ ಇರುತ್ತೆ. ಒಂದಲ್ಲ ಒಂದು ಸಂದರ್ಭದಲ್ಲಿ ಅದು ಕಾಮನ್ ಆಗಿ ಕಂಡು ಬರುವಂತದ್ದು ಹೊಸದೇನಲ್ಲ. ನಾವು ಅದನ್ನ ಬೇರ್ ಮಾಡ್ಲೇಬೇಕಾಗುತ್ತೆ. ಆಗ ಮಾತ್ರ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಯಾಕಂದ್ರೆ ಈ ಎಲ್ಲ ಅಪ್ಸ್ ಅಂಡ್ ಡೌನ್ಸ್ ನ ನಂತರ ಕೂಡ ಮಾರ್ಕೆಟ್ ಹೈ ಅಲ್ಲಿ ಇದೆ, ಟ್ರೆಂಡ್ ಅಪ್ ಟ್ರೆಂಡೇ ಇದೆ. ಅದ್ರ ಮಧ್ಯೆ ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ಪರ್ಸೆಂಟ್ ಕರೆಕ್ಷನ್ ಬಂದಿರುವಂತ ಇವೆಂಟ್ ಗಳಿದಾವೆ. ಆ ಕರೆಕ್ಷನ್ ನಂತರ ಕೂಡ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡಿದೆ. ಹಾಗಾಗಿ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡುತ್ತೆ, ಬಟ್ ತಾಳ್ಮೆ ಇರಬೇಕು. ಹಾಗೆ ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗೋದನ್ನ ನೋಡುವಂತ ಶಕ್ತಿ ಇರಬೇಕು, ಇಲ್ಲ ಅಂದ್ರೂ ಅದನ್ನ ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ನಾವು ಮಾರ್ಕೆಟ್ ಅಲ್ಲಿ ಏನಾದ್ರೂ ಸಂಪಾದನೆ ಮಾಡಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ತುಂಬಾನೇ ಕಾಟ ಕೊಡುತ್ತೆ. ಸೊ ನೋಡೋಣ, ಹೋಪ್ ಫಾರ್ the best ಇದೊಂದನ್ನ ಹೇಳ್ಬೋದು ನಾವು ಅಷ್ಟೇ. ಎಷ್ಟೇ ಡೌನ್ ಆದ್ರೂ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ನೀವು ಮಾಡ್ಬೇಕಾಗಿರೋದು ಎರಡೇ, ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಿ. ಈ ಎರಡು ಯಾವತ್ತು ನೆನ್ಪಿಟ್ಕೊಳ್ಳಿ, ಈ ಎರಡೇ ನಿಮ್ಗೆ ಲಾಭವನ್ನು ತರೋದು. ಫಂಡಮೆಂಟಲಿ ಸ್ಟ್ರಾಂಗ್ ಇರಬೇಕು ಕಂಪನಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಇದಿಷ್ಟನ್ನ ಮಾಡಿದ್ರೆ ಮಾರ್ಕೆಟ್ ತುಂಬಾ ಸಿಂಪಲ್. ಜೊತೆಗೆ ಎಸ್ಪೆಷಲಿ ಇತ್ತೀಚೆಗೆ ನೀವು ಮಾರ್ಕೆಟ್ಗೆ ಎಂಟರ್ ಆಗಿದ್ರೆ, in case last six seven months ಅಥವಾ ಒನ್ ಇಯರ್ ಒಳಗಡೆ ಮಾರ್ಕೆಟ್ ಎಂಟರ್ ಆಗಿದ್ರೆ ಖಂಡಿತ ನಿಮ್ಮ ಪೋರ್ಟ್ಫೋಲಿಯೋಗಳು ನೆಗೆಟಿವ್ ಇರುತ್ತೆ. ನೀವು ಇನ್ ಕೇಸ್ ಎರಡು ವರ್ಷ ಹಿಂದೆ ಎಂಟರ್ ಆಗಿದ್ರು ಕೂಡ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿರೋದಿಲ್ಲ, ಪಾಸಿಟಿವ್ ಇರುತ್ತೆ. ಯಾಕಂದ್ರೆ ಎರಡು ವರ್ಷದಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಟೆಂಪರರಿ ಅಷ್ಟೇ, not permanent. ನೀವು ಪರ್ಮನೆಂಟ್ ಆಗಿ ಮಾರ್ಕೆಟ್ ಅಲ್ಲಿ ಇರಬೇಕು ಅಂತಂದ್ರೆ ಈ ವೊಲಟಿಲಿಟಿಯನ್ನ ಹೋಲ್ಡ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಆಮೇಲೆ ನೀವೇ ಇನ್ನೊಬ್ರಿಗೆ ಹೇಳ್ತೀರಿ, ನನ್ನ ಪೋರ್ಟ್ಫೋಲಿಯೋ ಹಿಂಗೆ ಡೌನ್ ಆಗಿತ್ತು ಗುರು, ನಾನು ಭಯ ಪಟ್ಟಿದ್ದೆ, ಹೆಂಗೋ ಧೈರ್ಯ ಮಾಡಿ ಹೋಲ್ಡ್ ಮಾಡಿದೆ, ಆಮೇಲೆ ಅದೇ ನನ್ಗೆ ಒಳ್ಳೆ ರಿಟರ್ನ್ಸ್ ಕೊಡ್ತು ಅಂತ ಸ್ಟೋರೀಸ್ ಕ್ರಿಯೇಟ್ ಆಗುತ್ತೆ ನಿಮ್ಮ ಓನ್ ಎಕ್ಸ್ಪೀರಿಯನ್ಸ್. ಹಾಗಾಗಿ ತಾಳ್ಮೆ ಇದ್ದವನಿಗೆ ಮಾರ್ಕೆಟ್ ರಿಟರ್ನ್ಸ್ ಅನ್ನ ಕೊಡೋದು, ಅದನ್ನ ಸಾಕಷ್ಟು ಸಲ ಪ್ರೂವ್ ಮಾಡಿದೆ ಮಾರ್ಕೆಟ್. ಹಾಗಾಗಿ ಜಸ್ಟ್ ವೈಟ್ ಅಂಡ್ ವಾಚ್, ಅದೊಂದು ಪಾಲಿಸಿ ಬೆಟರ್ ಸದ್ಯದ ಪರಿಸ್ಥಿತಿಯಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.